ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಶಾರ್ಟ್ ಕರಿಮಣಿ ಚೈನು ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಕರಿಮಣಿ ಮಾಂಗಲ್ಯ ಚೈನ್ ತೋರಿಸಿ ಅಂತ ಹೇಳ್ಬಿಟ್ಟು. ಇವತ್ತು ತೊಗೊಂಡು ಬಂದಿದ್ದೀನಿ ನೋಡಿ. ಎಷ್ಟು ಮುದ್ದಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲಿ ಒಂದು ಐದು ಕರ್ಮಣಿ ಕೊಟ್ಟು, ಮಧ್ಯದಲ್ಲಿ ಮೂರು ಗುಂಡುಗಳನ್ನು ಕೊಟ್ಟು ಮತ್ತೆ ಕರ್ಮಣಿ ಕೊಟ್ಟಿದ್ದಾರೆ. ಇದರದ್ದ 18 ಇಂಚ್ವರೆಗೂ ಬರುತ್ತೆ. ಇದಕ್ಕೆ ಒಂದೇ ತಾಳಿ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಗೋಲ್ಡ್ ಗುಂಡು ಕೊಟ್ಟು ಲಾಸ್ಟಲ್ಲಿ ಹವಳ ಕೊಟ್ಟಿದ್ದಾರೆ ಸಿಲಿಂಡರ್ ಆಕಾರದಲ್ಲಿ. ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಇದು ಟ್ರೆಂಡ್ ಆಗಿಬಿಟ್ಟಿದೆ. ಇದರದ್ದ 18 ಇಂಚ್ವರೆಗೂ ಬರುತ್ತೆ. ಇದಕ್ಕೆ ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ 350 ಆಗುತ್ತೆ. ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. Next design 2 gram gold necklace ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು ಅದಕ್ಕೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆ ನವಿಲಿನ ಮೇಲೆ ಒಂದು ಚಿಕ್ಕದಾಗಿರುವಂಥ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ. ಅದು ವೈಟ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳು ಕೂಡ ಬಂದಿದೆ ನೋಡಿ. ಕಿವಿಯೋಲೆಯಲ್ಲಿ ಲಕ್ಷ್ಮಿ ಅಮ್ಮನವರಿದ್ದಾರೆ. ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಒಂದು ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಈ ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿರ್ತೀವಿ. ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 500 ರುಪೀಸ್ ಆಗುತ್ತೆ. ಬರೀ 500 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ಶಾರ್ಟ್ ನೆಕ್ಲೆಸ್ ನೋಡಿ. ಅದೇ ಸ್ಟೋನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದು 2 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಸ್ಟೋನ್ ನೆಕ್ಲೆಸ್ ಆಗಿರುತ್ತೆ. ಮೇಲೆ ಎಲ್ಲ ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಪದಕಕ್ಕೆ ಮಾತ್ರ pink colour stone, green colour stone ಕೊಟ್ಟು ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಶಾಪ್ ಒಳಗಡೆ ತೋರಿಸ್ತಾ ಇಲ್ಲ, ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು. ಹಾಕ್ಕೊಂಡ್ರೆ ಈ ಥರ ಇರುತ್ತೆ ನೋಡಿ. ಯಾವ ಥರ ಫಿನಿಶಿಂಗ್ ಇದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಲೆಸ್ಗೆ ಅಡ್ಜಸ್ಟ್ ಮಾಡ್ಕೊಳಕ್ಕಂತಾನೆ ಹಿಂದೆ ದಾರ ಕೂಡ ಕೊಟ್ಟಿರ್ತೀವಿ. ಇವಾಗ ಶಾಪ್ ಒಳಗಡೆ ತೋರಿಸ್ತೀವಿ ನೋಡಿ. ನಿಮಗೆ ಆಚೆ ತೋರಿಸೋದಕ್ಕೂ ಶಾಪ್ ಒಳಗಡೆ ತೋರಿಸೋದಕ್ಕೂ ಏನು ವ್ಯತ್ಯಾಸ ಅಂತ ಗೊತ್ತಾಗುತ್ತೆ. ಅಲ್ಲಿ ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ, ಇಲ್ಲೊಂದು ಥರ ಇದೆ ನೋಡ್ಬೋದು. ಲೈಟಿನ ಬೆಳಕಿಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ 599 ರುಪೀಸ್ ಆಗುತ್ತೆ. ಬರೀ 599 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಚಾಂದ್ಬಾಲಿ ಕಿವಿಯೋಲೆಗಳು. ಈ ಚಾಂದ್ಬಾಲಿ ಕಿವಿಯೋಲೆ ಸ್ಪೆಷಲ್ ಏನಂತಂದರೆ, ಚಾಂದ್ಬಾಲಿ ಕಿವಿಯೋಲೆಗಳ ಮೇಲೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಅವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳೇ ಆಗಿರುತ್ತೆ. ಇನ್ನು ಕೆಳಗಡೆ ಚಾಂದ್ಬಾಲಿ ಕಿವಿಯೋಲೆಗೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಬರುತ್ತೆ ನೋಡಿ, ಅದೇ ಥರ ಬಂದಿರುತ್ತೆ. ಹಾಗಾಗಿ ಇದು ಚಿನ್ನದ ಥರನೇ ಕಾಣಿಸುತ್ತೆ. ಇದು 3 ಲೇಯರ್ ಪಾಲಿಶ್ ಕೊಟ್ಟಿರೋದ್ರಿಂದ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬೇಡಿ. ಡ್ಯಾಮೇಜ್ ಆದರೆ ಯಾವುದೇ ಕಾರಣಕ್ಕೂ ವ್ಯಾರಂಟಿ ಇರೋದಿಲ್ಲ. ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಈ ಮುದ್ದಾಗಿರುವಂಥ ಚಾಂದ್ಬಾಲಿಕೆ ಓಲೆಗಳ ಬೆಲೆ 650 ಆಗುತ್ತೆ. ಬರೀ 650 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ. ಇವಾಗಂತೂ ಎಲ್ಲರೂ ಕೊಳ್ಳಲ್ಲಿ ಈ ಥರ ಡಿಸೈನ್ಗಳಿದಾವೆ ನೋಡಿ. ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಇದು. ಈ ಕ್ರಿಸ್ಟಲ್ ಬೀಡ್ಸು 12 ಎಳೆಯಲ್ಲಿ ಬಂದಿದೆ. ಆ ನಂತರ ಒಂದು 3 ಥರದ ಮೋಪನ್ನು ಕೊಟ್ಟಿದ್ದಾರೆ ನೋಡಿ. ಮೋಪ್ಗಳಂತೂ ತುಂಬ ಚೆನ್ನಾಗಿದೆ. ಮೋಪ್ ಬಂದುಬಿಟ್ಟು 2 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಹಿಂದೆ ಏನು ಚೈನ್ ಕೊಟ್ಟಿರ್ತಾರೆ ಅದು ಕೂಡ 2 ಗ್ರಾಮ್ ಗೋಲ್ಡ್ ಪಾಲಿಶೇ ಆಗಿರುತ್ತೆ ನೋಡಿ. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಆದರೆ ನೀವು ಜೋಪಾನವಾಗಿ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕ್ಲಾರಂಗೆ ನೋಡ್ಕೋಬೇಕು ನೋಡಿ. ಇಲ್ಲಿ ನಾನು ಹಾಕಿಬಿಟ್ಟು ಕೂಡ ತೋರಿಸ್ತೀವಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ಇದ್ರ ಬೆಲೆನೂ ಕೂಡ ಹೇಳ್ತೀನಿ. 1100 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಲೆಂತ್ ಇಷ್ಟು ಬರುತ್ತೆ ನೋಡಿ, ಇಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀವಲ್ವ, ಲೆಂತ್ ಇಷ್ಟು ಬರುತ್ತೆ. ಹಿಂದೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಲ್ವ, ನೀವು ಚಿಕ್ಕದು ಮತ್ತು ದೊಡ್ಡದು ಕೂಡ ಮಾಡ್ಕೋಬೋದು. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design 2 gram gold necklace ನೋಡಿ. ಇದು 5 ಪೆಂಡೆಂಟನ್ನು ಕೊಟ್ಟಿದ್ದಾರೆ ಇದಕ್ಕೆ. ಅದು ಲಕ್ಷ್ಮಿ ಅಮ್ಮನವ್ರ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು. ಅದ್ರ ಮಧ್ಯದಲ್ಲಿ ಒಂದು 4 ವೈಟ್ ಕಲರ್ ಸ್ಟೋನನ್ನು ಕೊಟ್ಟು ಕೆಳಗಡೆ ರೆಡ್ಡು, ವೈಟು ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ವೈಟ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇನ್ನೇನು ಆಗಸ್ಟ್ 15 ಬಂತಲ್ವ, ನೀವೇನಾದರೂ ಕೇಸರಿ, ಬಿಳಿ, ಹಸಿರು ಅಂತೇನಾದರೂ ಸೀರೆಗೆ ಮ್ಯಾಚ್ ಮಾಡಬೇಕಂತಂದರೆ ಇದು ಮ್ಯಾಚ್ ಆಗುತ್ತೆ ನೋಡಿ. ಆದರೆ ಮೇಲೆ ಮಾತ್ರ ರೆಡ್ ಕಲರ್ ಬಂದಿದೆ, ಅದೇನು ಅಷ್ಟೊಂದು ಕಾಣಿಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಇದಕ್ಕೆ 5 ಪದಕ ಬಂದಿದೆ. ಇದಕ್ಕೆ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಕ್ಕೆ ಹೋಗಬೇಡಿ. ಇನ್ನೊಂದು ಏನಂತಂದರೆ ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 399 ರುಪೀಸ್ ಆಗುತ್ತೆ. ಬರೀ 399 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ chain ನೋಡಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ಡಿಸೈನು ಪಟ್ಟಿ ಚೈನ್ ಬಂದಿದೆ ನೋಡಿ. ಇದನ್ನು ಹುಡುಗಿರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು, ಇಬ್ಬರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಡಿಸೈನು. ಮಧ್ಯದಲ್ಲಿ ಡಬ್ಲು ಆಕಾರದ ಉಕ್ಸನ್ನು ಕೊಟ್ಟಿರ್ತಾರೆ ನೋಡಿ. ಫಿನಿಶಿಂಗ್ ಆದರೂ ದಿಟ್ಟು ಚಿನ್ನದ ಥರನೇ ಐತೆ ನೋಡಿ, ತುಂಬ ಯೂನಿಕ್ ಆಗಿದೆ. ಇದು ವಾಟರ್ ಪ್ರೂಫ್ ಆಗಿರುತ್ತೆ. ವಾಟರ್ ಪ್ರೂಫ್ ಅಂತಂದರೆ ನಾರ್ಮಲ್ ನೀರು, ತಣ್ಣೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಸೋಪ್ ಪೌಡ್ರು ಮತ್ತು ಬಿಸಿನೀರಿಗೆ ಅದು ಹಾಕೋಕ್ಕೆ ಹೋಗಬೇಡಿ, ಹಾಕಿದರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾರ್ಮಲ್ ನೀರಿಗೆ ಹಾಕಿ ನೀವು ಎಷ್ಟು ವರ್ಷ ಆದರೂ ಯೂಸ್ ಮಾಡ್ಬೋದು. ಇದಕ್ಕೆ ನಾವು ವ್ಯಾರಂಟಿ ಕೊಡೋದು 2 ವರ್ಷ ಮಾತ್ರ ಕೊಡ್ತೀವಿ. ಇದು ಲೆಂತ್ ಬಂದುಬಿಟ್ಟು 18 ಇಂಚಿನಷ್ಟು ಇದೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದ ತಕ್ಷಣ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ.
ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಚೈನು ನೋಡಿ, ಇದು ಹೊಸ ಡಿಸೈನಲ್ಲಿ ಬಂದಿದೆ ನೋಡಿ. ಇದರಲ್ಲಿ ಪೈಪ್ ಕೂಡ ಕೊಟ್ಟಿದ್ದಾರೆ, ಹಾಗೆ 1 ಇಂಚಿನಷ್ಟು ಚೈನ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಇದು ಉದ್ದ ಬಂದುಬಿಟ್ಟು 24 ಇಂಚ್ನಷ್ಟಿದೆ. ನೀವು ಇದಕ್ಕೆ ಡಾಲರ್ ಕೂಡ ಹಾಕೋಬೋದು, ಇಲ್ಲತ್ತಂದರೆ ತಾಳಿ ಕೂಡ ಹಾಕಿದರೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಶಾರ್ಟ್ ಮಂಗಲಸೂತ್ರ ಏನಾದರೂ ನೀವು 24 ಇಂಚಲ್ಲಿ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ಇದು ಕೂಡ ವಾಟರ್ ಪ್ರೂಫ್ ಇರುತ್ತೆ, ಅಂದರೆ ತಣ್ಣೀರಿಗೆ ಹಾಕಿದರೆ ಏನಾಗಲ್ಲ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ ಬಿಸಿನೀರಿಗೆ ಹಾಕಬಾರ್ದು. ಹಿಂಗೆ ನೀವು ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನು 2 ಗ್ರಾಮ್ ಗೋಲ್ಡ್ ಜುಮ್ಕಾ ನೋಡಿ, ತುಂಬ ಚೆನ್ನಾಗಿದೆ. ಕಾಪರ್ ಸೆಟ್ ಮೇಲೆ ಗೋಲ್ಡ್ ಪಾಲಿಷನ್ನು ಕೊಟ್ಟಿರೋದ್ರಿಂದ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಬೆಂಡೋಲಿಲಿ ಹಾರ್ಟ್ ಡಿಸೈನನ್ನು ಕೊಟ್ಟಿದ್ದಾರೆ, ಅದರ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಯೂನಿಕ್ ಆಗಿದೆ. ಕೆಳಗಡೆ ಜುಮ್ಕಕ್ಕೆ ಒಂದು ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಆಲ್ಮೋಸ್ಟ್ 2 ಗ್ರಾಮ್ ಗೋಲ್ಡ್ ಕಿವಿಓಲೆಗೆ ಪುಷಪ್ ಟೈಪಲ್ಲೇ ಬರೋದು. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಆದರೆ ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರದು ಹಾಕಕ್ಕೆ ಹೋಗಬೇಡ್ರಿ. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಜುಮ್ಕಾ ನೋಡಿ, ಎಷ್ಟು ಸುಂದರವಾಗಿದೆ ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಇದೆ, ಚಿನ್ನಕ್ಕೆ ಇದಕ್ಕೆ ಯಾವುದೇ ವ್ಯತ್ಯಾಸ ಕೂಡ ಗೊತ್ತಾಗೋದಿಲ್ಲ ನೋಡಿ. ಅಲ್ಲಿ ಬಳಸಿರುವಂಥ ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನು ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನೇ ಆಗಿರುತ್ತೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಬರುತ್ತೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿರ್ತೀವಿ. ಜುಮ್ಕಕ್ಕೆ ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಹಾಕಿರ್ತಾರೆ ನೋಡಿ. ಮಧ್ಯದಲ್ಲಿ ಪಿಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ವ್ಯಾರಂಟಿ ಕೊಡೋದಿಲ್ಲ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 900 ರುಪೀಸ್ ಆಗುತ್ತೆ. ಬರೀ 900 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ಆ ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಶಾರ್ಟ್ ಮಂಗಳಸೂತ್ರ ನೋಡಿ, ಕರಿಮಣಿಲಿ ಬಂದಿದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅದು ಬಂತು ನೋಡಿ. ಅಮ್ಮನವ್ರಿಗೆ ಏನಾದರೂ ನೀವು ಕರಿಮಣಿ ಸರ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ. ಇದು 18 ಇಂಚ್ ಬರುತ್ತೆ ನೋಡಿ. ತಾಳಿನೂ ಕೂಡ ತುಂಬ ಮುದ್ದಾಗಿ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಸಿಲಿಂಡರ್ ಆಕಾರದಲ್ಲಿ ಹವಳವನ್ನು ಕೊಟ್ಟಿದ್ದಾರೆ ನೋಡಿ. ನೀವು ಡೈಲಿ ಯೂಸ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಬಟ್ ಅಮ್ಮನವ್ರಿಗೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಇಷ್ಟೊಂದು ಸ್ಟಾಕ್ ಬಂದಿದೆ, ನೀವು ಆರಾಮಾಗಿ ನಿಧಾನವಾಗಿ ತಗೊಳ್ಳಿ, ಯಾಕಂದರೆ ಸ್ಟಾಕ್ ಜಾಸ್ತಿನೇ ಇದೆ. ಇದಕ್ಕೆ 1 ವರ್ಷ ವ್ಯಾರಂಟಿ ಕೊಡ್ತೀವಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರ ಬೆಲೆ 350 ರುಪೀಸ್ ಆಗುತ್ತೆ, ಬರೀ 350 ರೂಪಾಯಿ. Next design 3 gram gold 3 layer ಗುಂಡಿನ ಹಾರ ನೋಡಿ, ಏನು ಮುದ್ದಾಗಿದೆ ಅಲ್ವಾ. ತುಂಬ ಜನ ಕಾಯ್ತಾ ಇದ್ದಂಥ ಒಂದು ಸರ ಇದು. ಎಷ್ಟೋ ಜನ ಕೇಳ್ತಾ ಇದ್ರಿ, ಇವಾಗ ರೀಸ್ಟಾಕ್ ಆಗಿದೆ. ಪದಕ ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಅದರ ಸುತ್ತಲೂ ದೊಡ್ಡದಾಗಿರುವಂಥ ತಿಲಕ ಡಿಸೈನ್ ಸ್ಟೋನನ್ನು ಕೊಟ್ಟಿದ್ದಾರೆ, ಪಿಂಕ್ ಕಲರ್ದು ಹೈಲೈಟ್ ಆಗಿದೆ. ಇನ್ನು ಮೇಲೆ ನೋಡೋದಾತಂದರೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ, ಅದು 3 ಲೈನಲ್ಲಿ ಕೊಟ್ಟು ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಮೋಪನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಕೂಡ 2 ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ಮತ್ತೆ ತ್ರೀ ಲೇಯರಲ್ಲಿ ಗೋಲ್ಡ್ ಗುಂಡು ಕೊಟ್ಟು ಲಾಸ್ಟಲ್ಲಿ ಟ್ರಯಾಂಗಲ್ ಆಕಾರದಲ್ಲಿ ಮೋಪ್ ಕೊಟ್ಟು ಅದ್ರ ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನನ್ನು ಬಾರಿಸಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದು ಒಂದು ಹಾಕಿದರೆ ಸಾಕು, ಕೊಳು ತುಂಬೋಗ್ಬಿಡುತ್ತೆ. ಇದಕ್ಕೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಈ ನೆಕ್ಲೆಸ್ ಬೆಲೆ 2800 ರುಪೀಸ್ ಆಗುತ್ತೆ. ಬರೀ 2800 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.